ಬಂಧುಗಳೇ, ಇದುವರೆಗೂ ಯಾರೂ ಮಾಡಿಲ್ಲ ಪ್ರಪಂಚದಲ್ಲೇ ಈ ರೀತಿಯ ಉಪ್ಪಿನಕಾಯಿನ. ಹಲವಾರು ರೀತಿಯ ಉಪ್ಪಿನಕಾಯಿನ ಮಾಡಿರ್ಬೋದು, ತಿಂದಿರ್ಬೋದು. ಮಾವಿನಕಾಯಿ ಉಪ್ಪಿನಕಾಯಿ, ಲಿಂಬಿಕಾಯಿ ಉಪ್ಪಿನಕಾಯಿ, ಹುಂಚಿಕಾಯಿ ಉಪ್ಪಿನಕಾಯಿ, ಕಾಕರಕಾಯಿ ಉಪ್ಪಿನಕಾಯಿ, ನೆಲ್ಲಿಕಾಯಿ ಉಪ್ಪಿನಕಾಯಿ, ಹಲವಾರು ರೀತಿಯ ಉಪ್ಪಿನಕಾಯಿ ನೀವು ಮಾಡಿರ್ಬೋದು ಬಂಧುಗಳೇ. ಆದರೆ ಈ ಉಪ್ಪಿನಕಾಯಿನ ಇದುವರೆಗೂ ಯಾರೂ ಮಾಡಿಲ್ಲ. Onion pickle ತುಂಬಾ ರುಚಿಯಾಗಿರುತ್ತೆ ಬಂಧುಗಳೇ. ಬಿಸಿ ಬಿಸಿ ಅನ್ನದ ಜೊತೆಗೆ ಒಂದು ಸ್ಪೂನ್ ಹಾಕ್ಕೊಂಡು ತಿಂದರೆ ನೋಡ್ರಿ, ಪಲ್ಯ ಬೇಡ, ತುಪ್ಪ ಬೇಡ, ಬೆಣ್ಣೆ ಬೇಡ, ಏನೂ ಬೇಡ ಬಂಧುಗಳೇ. ಇದು ಒಂದು ಸ್ಪೂನ್ ಪಿಕಲ್ ಹಾಕ್ಕೊಂಡು ನಾವು ಅನ್ನ ತಿಂತಾಯಿದ್ರೆ ಒಂದು ಪ್ಲೇಟ್ ತಿನ್ನೋರು 4 ಪ್ಲೇಟ್ ತಿಂತಾರೆ, ಅಷ್ಟೊಂದು ರುಚಿಯಾಗಿರುತ್ತೆ ಬಂಧುಗಳೇ. ಬನ್ನಿ ಹಾಗಾದರೆ ಈ ಪಿಕಲ್ ಮಾಡಲಿಕ್ಕೆ ಏನೇನೆಲ್ಲ ಸಾಮಗ್ರಿ ಬೇಕು, ಹೇಗೆ ಮಾಡಬೇಕಂತ ನೋಡೋಣ ಬನ್ನಿ ಬಂಧುಗಳೇ. Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಹೊಸ ವಿಡಿಯೋಗಳಿಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಇಷ್ಟ ಆದರೆ ಬಂಧು ಸರ್ಕಲ್ಗೆ ಶೇರ್ ಮಾಡಿ. ಇದು ಒಂದು ಪಿಕಲ್ ಇದ್ದರೆ ಸಾಕು, ಬೆಳಗಿನ ತಿಂಡಿಗೆ, ಮಧ್ಯಾಹ್ನ ಊಟಕ್ಕೆ, ರಾತ್ರಿ ಡಿನ್ನರಿಗೆ ಕೂಡ ಇದನ್ನು ನಾವು ಯೂಸ್ ಮಾಡ್ಕೋಬಹುದು. ಇವಾಗ ಚಪಾತಿ ಮಾಡಿರ್ತೀವಿ, ಪರೋಟ ಮಾಡಿರ್ತೀವಿ, ಪಲ್ಯ ಮಾಡ್ಲಿಕ್ಕೆ ಟೈಮ್ ಇರಲ್ಲ, ಮನೆಯಲ್ಲಿ ತರಕಾರಿ ಇರಲ್ಲ, ಮತ್ತು ಕೆಲಸದಿಂದ ಬಂದು ಸುಸ್ತಾಗಿರ್ತೀವಿ, ಅವಾಗ ಮಾಡಲಿಕ್ಕೆ ನಮಗೆ ಓಪಿಕೆ ಇರಲ್ಲ. ಅಂಥ ಟೈಮ್ನಲ್ಲಿ ಏನಾಗುತ್ತೆ, ಇದು ಒಂದು ಪಿಕಲನ್ನು ನಾವು ಮಾಡಿಕೊಂಡು ಫ್ರಿಜ್ನಲ್ಲಿ ಇಟ್ಕೊಂಡ್ರೆ ಯಾವಾಗ ಬೇಕಂದ್ರೆ ಆವಾಗ ನಾವು ರೆಡಿ ಮಾಡ್ಕೋಬಹುದು. ಬನ್ನಿ ಬಂಧುಗಳೇ, ರೆಸಿಪಿ ಶುರು ಮಾಡೋಣ. ಈ ಪಿಕಲ್ ಮಾಡಲಿಕ್ಕೆ ನೋಡ್ರಿ, ಇಲ್ಲೇ ನಾನು 600 ಗ್ರಾಮ್ನಷ್ಟು ಈರುಳ್ಳಿಯನ್ನು ತೊಗೊಂಡಿದ್ದೀನಿ. ಇದನ್ನ ನೀಟಾಗಿ ಸಿಪ್ಪೆ ಬಿಡಿಸಿ ಕಟ್ ಮಾಡ್ಕೋತಾ ಇದ್ದೀನಿ ಬಂಧುಗಳೇ. ನಾ ಹೇಳಿದ ಮೆಜರ್ಮೆಂಟ್ನಲ್ಲಿ ನೀವು ಮಾಡಿದರೆ ಪಿಕಲ್ ಅನ್ನೋದು ಹಾಳಾಗಲ್ಲ ಬಂಧುಗಳೇ. ಮೆಜರ್ಮೆಂಟ್ ಮಾತ್ರ ನಮ್ಮದು ಕರೆಕ್ಟಾಗಿರಬೇಕು, ಅಂದರೆ ಉಪ್ಪಿನಕಾಯಿ ಪರ್ಫೆಕ್ಟ್ ಆದಂಥ ರುಚಿ ಕೊಡುತ್ತೆ, ತುಂಬ ದಿನಗಳವರೆಗೆ ಬಾಳಿಕೆ ಬರುತ್ತೆ. ಮೆಜರ್ಮೆಂಟ್ಲಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದ್ರೆ ಆ ಉಪ್ಪಿನಕಾಯಿ ಹಾಳಾಗೋ ಸಾಧ್ಯತೆ ಇರುತ್ತೆ ಬಂಧುಗಳೇ. ಹಾಗಾಗಿ ನಾನು ತೋರಿಸಿರುವ ಮೆಥಡ್ನಲ್ಲಿ ಕರೆಕ್ಟಾಗಿ ನೀವು ಕೂಡ ಫಾಲೋ ಮಾಡಿ, ಸ್ಕಿಪ್ ಮಾಡಬೇಡಿ, ಪಾಸ್ ಮಾಡಬೇಡಿ, ಪೂರ್ತಿ ಕಂಪ್ಲೀಟಾಗಿ ಮೊದಲಿನಿಂದ ಕೊನೆಯವರೆಗೂ ನೋಡಿದರೆ ನಿಮ್ಗೆ ಯಾವುದೇ ಮಿಸ್ಟೇಕು ಆಗಲ್ಲ, ಮಿಸ್ಸು ಆಗಲ್ಲ ಬಂಧುಗಳೇ. ಪರ್ಫೆಕ್ಟ್ ಆಗಿರುವಂಥ ಉಪ್ಪಿನಕಾಯಿ ಪಿಕಲನ್ನು ನೀವು ಕೂಡ ರೆಡಿ ಮಾಡ್ಕೋಬೋದು. ಇವಾಗ ನೋಡ್ರಿ, ಇದನ್ನೆಲ್ಲ ನೀಟಾಗಿ ನಾನು ಸಿಪ್ಪೆಯನ್ನೆಲ್ಲ ತೆಗೆದು ರೆಡಿ ಮಾಡಿಕೊಂಡು ಪೀಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಚೌಕ್ ಚೌಕಾಗಿ ಪೀಸ್ ಮಾಡ್ಕೊಳ್ಳಿ. ನೀವು ಚೌಕದಾಗಿ ಮಾಡ್ಕೋಬಹುದು, ಉದ್ದು ಕೂಡ ಮಾಡ್ಕೋಬೋದು. ನಿಮ್ಮ ಇಷ್ಟ ಬಂಧುಗಳೇ, ಯಾವ ಶೇಪ್ನಲ್ಲಿ ಬೇಕೋ ಆ ಶೇಪ್ನಲ್ಲಿ ನೀವು ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದೇ ಒಂದು ಸಾರಿ ಟ್ರೈ ಮಾಡಿ ಬಂಧುಗಳೇ. ಈರುಳ್ಳಿ ಅಂತೂ ಎಲ್ಲರ ಮನೇಲಿ ಸರ್ವೇ ಸಾಮಾನ್ಯವಾಗಿ ಸಿಗುವಂಥ ಪದಾರ್ಥನೇ. ಹಾಗಾಗಿ ಒಂದೇ ಒಂದು ಸಾರಿ ಟ್ರೈ ಮಾಡಿ ನಿಮಗೆ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ನೋಡಿರಿ, ಹೀಗೆ ಉದ್ದಕ್ಕೆ ಮಾಡ್ಕೋಬೋದು, ಇಲ್ಲ ನೀವು ಚೌಕ್ ಮಾಡ್ಕೋಬೋದು. ನಿಮ್ಮ ಇಷ್ಟದ ಪ್ರಕಾರ ಕಟ್ ಮಾಡ್ಕೊಳ್ಳಿ. ಒಂದು ಗಮನ ಇರಲಿ ಬಂಧುಗಳೇ, ಒಂದು ಸಾರಿ ನಡಕ್ ನೋಡಿ ಈರುಳ್ಳಿ ಹಾಳಾಗಿದ್ದಿರುತ್ತೆ. ನಾವು ಹಾಳಾಗಿರೋದನ್ನು ನೋಡ್ದೇ ಹಾಗೇನೆ ನಾವು ಕಟ್ ಮಾಡಿಬಿಟ್ಟು ಮಿಕ್ಸ್ ಮಾಡಿ ಉಪ್ಪಿನಕಾಯಿನ ಮಾಡಿದರೆ ಉಪ್ಪಿನಕಾಯಿ ಹಾಳಾಗೋ ಚಾನ್ಸಸ್ ಇರುತ್ತೆ ಬಂಧುಗಳೇ.
ಹಾಳಾಗೋ ಚಾನ್ಸಸ್ ಎಲ್ಲ ಹಾಳಾಗೇ ಹೋಗುತ್ತೆ. ಹಾಗಾಗಿ ನಾವು ವೇಸ್ಟ್ ಆಗಿರುವಂಥ ಈರುಳ್ಳಿಯನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡೇ ನಾವು ಪಿಕಲನ್ನು ರೆಡಿ ಮಾಡ್ಕೋಬೇಕು. ಮೊದಲಿಗೆ ನಾವು ಕಟ್ ಮಾಡಿದ ನಂತರ ಒಳಗಡೆಗೆ ಚೆಕ್ ಮಾಡ್ಕೋಬೇಕು ಬಂಧುಗಳೇ. ಈರುಳ್ಳಿಯನ್ನು ಸೆಂಟ್ರ್ನಲ್ಲಿ ಒಂದೊಂದು ಸಾರಿ ಹಾಳಾಗಿರುತ್ತೆ. ಹಾಳಾಗಿರೋ ಭಾಗವನ್ನು ಕಂಪ್ಲೀಟಾಗಿ ತೆಗಿಬೇಕು. ಸ್ವಲ್ಪ ತೆಗೆದು ಸ್ವಲ್ಪನ ಹಾಕಲಿಕ್ಕೆ ಹೋಗಬೇಡಿ, ಕಂಪ್ಲೀಟಾಗಿ ಆ ಭಾಗನ ಪೂರ್ತಿಯಾಗಿ ತೆಗೆದ್ಬಿಡಿ. ಅಂದರೆ ನಮ್ಮ ಉಪ್ಪಿನಕಾಯಿ ಎಷ್ಟು ದಿನ ಇಟ್ಟರೂ ಕೂಡ ಹಾಳಾಗಲ್ಲ, ಪರ್ಫೆಕ್ಟ್ ಆಗುತ್ತೆ. ಈಗೆಲ್ಲ ಈರುಳ್ಳಿಯನ್ನು ನಾನು ಕಟ್ ಮಾಡ್ಕೊಂಡಾಯಿತು. ಇದನ್ನ ಇವಾಗ ಸ್ವಲ್ಪ ಅಗಲವಾಗಿ ಹರಡ್ಕೊಂಡ್ಬಿಡೋಣ. ಅಂದರೆ ಈರುಳ್ಳಿಯಲ್ಲಿ ನಮ್ಮ ತೇವಾಂಶ ಜಾಸ್ತಿ ಇರುತ್ತಲ್ವ, ಸ್ವಲ್ಪ ಡ್ರೈ ಆಗುತ್ತೆ. ಇನ್ನು ಮುಂದಿನ ಪ್ರೊಸೀಜರ್ಗೆ ಹೋಗೋಣ ಬನ್ನಿ. ಈಗ ನಾವು ಮುಂದಿಂದೆಲ್ಲ ರೆಡಿ ಮಾಡ್ಕೊಳ್ಳೋದ್ರಷ್ಟರೊಳಗಾಗಿ ಸ್ವಲ್ಪ ಡ್ರೈ ಆಗುತ್ತೆ ಬಂಧುಗಳೇ. ಇದಕ್ಕೊಂದಿಷ್ಟು ನಾವು ಮಸಾಲೆ ರೆಡಿ ಮಾಡ್ಕೋಬೇಕು. ಅದಕ್ಕೆ ಒಂದು 20ರಿಂದ 22ರಷ್ಟು ಬ್ಯಾಡಿಗೆ ಮೆಣಸಿನ್ಕಾಯಿ, ನಂದು ಗರಿ ಗರಿ ಆಗಿದೆ ಬಂಧುಗಳೇ, ಚುರುಮುರಿ ಹಾಗೆ ಪಟ ಪಟ ಅಂತ ಇದೆ, ಅದಕ್ಕೋಸ್ಕರ ಅದು ಹುರಿಯೋ ಅವಶ್ಯಕತೆ ಇಲ್ಲ. 2 ಸ್ಪೂನಷ್ಟು ಜೀರಿಗೆ, 2 ಸ್ಪೂನಷ್ಟು ಮೆಂತ್ಯ, 50 ಗ್ರಾಮ್ ನಮಗೆ ಸಾಸಿವೆ ಬೇಕಾಗುತ್ತೆ. 600 ಗ್ರಾಮಿಗೆ 50 ಗ್ರಾಮ್ ಸಾಸಿವೆ ಬಂಧುಗಳೇ. ನಾನು ಪರ್ಫೆಕ್ಟ್ ಆಗಿರುವಂಥ ಮೆಜರ್ಮೆಂಟ್ ಹೇಳ್ತಾ ಇದ್ದೀನಿ, ನೀವು ಕೂಡ ಅಷ್ಟೇ ಮೆಜರ್ಮೆಂಟ್ನಲ್ಲಿ ಮಾಡಿದರೆ ಪರ್ಫೆಕ್ಟ್ ಆಗಿರುವಂಥ ಪಿಕಲನ್ನು ರೆಡಿ ಮಾಡ್ಕೋತೀರಿ. ಇದನ್ನು ಮಿಕ್ಸಿ ಜಾರ್, ಸಣ್ಣ ಜಾರ್ನಲ್ಲಿ ಪೀಸ್ ಮಾಡಿಕೊಂಡು ಅದ್ರ ಸ್ವಲ್ಪ ಉಪ್ಪನ್ನು ಹಾಕಿದೆ. ಉಪ್ಪು ಕೂಡ ಬಂಧುಗಳೇ 600 ಗ್ರಾಮಿಗೆ 120 ಗ್ರಾಮ್ ಉಪ್ಪನ್ನು ತಗೋಬೇಕಾಗತ್ತೆ. ಉಪ್ಪು ಕಮ್ಮಿ ಆದರೆ ಉಪ್ಪಿನಕಾಯಿ ಹಾಳಾಗತ್ತೆ. ಈಗ ಅದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ಒಂದು ಪಾತ್ರೆಯನ್ನು ಇಟ್ಟು ಗ್ಯಾಸನ್ನು ಹಚ್ಚಿ ಅದರಲ್ಲಿ ನಾವು ತೊಗೊಂಡಿರುವಂಥ 2 ಸ್ಪೂನ್ ಜೀರಿಗೆಯನ್ನು ಲೋ ಫ್ಲೇಮಲ್ಲಿ ಚೆನ್ನಾಗಿ ನಾವು ಹೊಂಬಣ್ಣ ಬರುವಾಗೆ ಇದು ಗರಿ ಗರಿ ಆಗಬೇಕು ಬಂಧುಗಳೇ. ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡಿದ್ರೆ ನೀಟಾಗಿ ನಮ್ಗೆ ಒಳಗಡೆ ಕೂಡ ನಮ್ಗೆ ಚೆನ್ನಾಗಿ ಫ್ರೈ ಆಗುತ್ತೆ, ಅಳ್ಳಾದಂಗೆ. ನಾವು ಹೈ ಫ್ಲೇಮ್ ಇಟ್ಟು ಮಾಡಿದ್ರೆ ಮೇಲೆ ಬೇಗನೆ ಬಣ್ಣ ಬಂದುಬಿಡುತ್ತೆ, ಒಳಗಡೆ ಚೆನ್ನಾಗಿ ಫ್ರೈ ಆಗಲ್ಲ. ಹಾಗಾಗಿ ಲೋ ಫ್ಲೇಮಲ್ಲೇ ಚೆನ್ನಾಗಿ ನಾವು ಈ ಸಾಮಗ್ರಿಯನ್ನು ಫ್ರೈ ಮಾಡ್ಕೋಬೇಕು. ಈಗ ಚೆನ್ನಾಗಿ ಫ್ರೈ ಆಯಿತು ನಮ್ಮ ಜೀರಿಗೆ, ಒಂದು ಪ್ಲೇಟಿಗೆ ತಗೊಂಡು ತಣ್ಣಗಾಗ್ಲಿಕ್ಕೆ ಬಿಡೋಣ. ಅದೇ ಪಾತ್ರೆಯಲ್ಲಿ ಇವಾಗ ನಾವು ತೊಗೊಂಡಿರುವಂಥ 2 ಸ್ಪೂನು ಮೆಂತ್ಯವನ್ನು ಹಾಕ್ಕೊಂಡು ಇದನ್ನು ಕೂಡ ನಾವು ಯಾವುದೇ ಫ್ರೈ ಮಾಡಿದರೂ ಕೂಡ ಲೋ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೋಬೇಕು. ನೋಡ್ರಿ ಇವಾಗ ಕಲರ್ ಚೇಂಜ್ ಆಯಿತು, ನಮ್ಮ ಪಟ ಪಟ ಅಂಥೇಳಿ ಅಳ್ಳು ಹುರಿದಾಗೆ ಆಗ್ತಾಯಿದೆ ನೋಡಿ. ಇದು ಸೌಂಡ್ ಕೇಳ್ತಾ ಇದೆಯಲ್ಲ ಬಂಧುಗಳೇ. ಇವಾಗ ನೋಡ್ರಿ ಚೆನ್ನಾಗಿ ನಮ್ಮ ಪಟ ಪಟ ಅಂಥೇಳಿ ಸೌಂಡು ಕೂಡ ನಿಂತಾಯಿತು. ಇವಾಗ ಪರ್ಫೆಕ್ಟ್ ಆಗಿದೆ ನಮ್ಮದು. ಇದನ್ನು ತಕ್ಕೊಂಡೆ. ಇಷ್ಟು ಬ್ರೌನ್ ಆಗ್ಬೇಕು ನಮ್ಮ ಮೆಂತ್ಯ ಕೂಡ ಗಟ್ಟಿಗಿರುತ್ತೆ ಬಂಧುಗಳೇ. ಹುರಿದ ಮೇಲೆ ಏನಾಗುತ್ತದೆ, ಅಳ್ಳಾದಂಗೆ ಆಗುತ್ತೆ ಬಂಧುಗಳೇ, ಹಗುರವಾಗುತ್ತೆ. ಈಗ ಅದೇ ಪಾತ್ರೆಯಲ್ಲಿ ನಾನು ಸಾಸಿವೆಯನ್ನು ಹಾಕೋತಾ ಇದ್ದೀನಿ. ಇದು ಸಾಸಿವೆ ನೀಟಾಗಿ ಕ್ಲೀನಾಗಿದ್ದಿರುತ್ತೆ ಬಂಧುಗಳೇ, ಹಾಗಾಗಿ ನಾನು ನೋಡಿಲ್ಲ. ನಿಮ್ದು ಏನಾದರೂ ಸಾಸಿವೆಯಲ್ಲಿ ಹಳ್ಳು ಕಸ ಏನಾದರೂ ಇತ್ತಂದರೆ ಕಂಪಲ್ಸರಿ ನೀವು ಕ್ಲೀನ್ ಮಾಡ್ಕೊಂಡು ಹಾಕ್ಕೊಳ್ಳಿ. ನೀವು ಹಾಗೆ ಫ್ರೈ ಮಾಡಿ ಹಾಕ್ಕೊಂಡ್ರೆ ಅಕಸ್ಮಾತ್ ಆಗಿ ಅದ್ರಲ್ಲಿ ಹಳ್ಳು ಕಲ್ಲು ಇತ್ತಂದರೆ ಉಪ್ಪಿನಕಾಯಿ ಎಲ್ಲ ಕಲ್ಲು ಕಲ್ಲಾಗುತ್ತೆ ಬಂಧುಗಳೇ. ಹಾಗಾಗಿ ಕ್ಲೀನ್ ಮಾಡಿಕೊಂಡೆ ನೀವು ಹಾಕ್ಕೊಳ್ರಿ. ಈಗ ಚೆನ್ನಾಗಿ ನಮ್ಮದು ಸಾಸಿವೆ ಕೂಡ ಫ್ರೈ ಆಯಿತು. ಗ್ಯಾಸನ್ನು ಆಫ್ ಮಾಡಿಕೊಂಡೆ. ಅದೇ ಜಳಕ್ಕೆ ನಾನು ಪಾತ್ರೆ ಜಳ ಬಿಸಿ ಇರುತ್ತಲ್ವ, ಸ್ವಲ್ಪ ಕೈ ಆಡಿಸ್ಬಿಟ್ಟು ಅದರಲ್ಲೇ ಬಿಡ್ತಾ ಇದ್ದೀನಿ, ಅಂದರೆ ಇನ್ನೂ ನೀಟಾಗಿ ಚೆನ್ನಾಗಿ ಫ್ರೈ ಆಗುತ್ತೆ ಅಂತ. ಈಗ ನಾವು ಮೆಣಸಿನ್ಕಾಯಿನ ಪೀಸ್ ಮಾಡಿ ಹಾಕ್ಕೊಂಡಿದ್ವಲ್ವ, ಈಗ ಅದರಲ್ಲೇ ನಾನು ಈ ತಣ್ಣಗಾಗಿರುವಂಥ ಮೆಂತೆ ನೋಡಿರಿ, ಕೈಯಿಂದ ಮುಟ್ಟಿ ತೋರಿಸ್ತಾ ಇದ್ದೀನಿ, ಕಂಪ್ಲೀಟಾಗಿ ತಣ್ಣಗಾಗಿದೆ, ಅದನ್ನು ಹಾಕ್ಕೊಂಡೆ. ಮತ್ತು ಜೀರಿಗೆ ಕೂಡ ಕಂಪ್ಲೀಟಾಗಿ ತಣ್ಣಗಾಗಿದೆ, ಅದನ್ನು ಕೂಡ ಹಾಕ್ಕೊಂಡು ಇದನ್ನು ನುಣ್ಣಗೆ ಪೌಡ್ರ್ ಮಾಡಿಕೊಂಡು ಬರೋಣ. ಇದು ನೋಡ್ರಿ, ನುಣ್ಣಗೆ ಪೌಡ್ರ್ ಆಯಿತು. ಒಂದು ಪ್ಲೇಟಿಗೆ ತೆಗಿತಾ ಇದ್ದೀನಿ. ಈಗ ಅದೇ ಜಾರ್ನಲ್ಲೇ ನಮ್ಮ ಸಾಸಿವೆ ಕೂಡ ನಾವು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಅದು ಕೂಡ ತಣ್ಣಗಿರಬೇಕು ಬಂದಾಗ ಗಮನ ಇರಲಿ, ಎಷ್ಟು ಬಿಸಿ ಅನ್ನೋದು ಇರಬಾರ್ದು. ನೋಡಿರಿ, ಕೈಯಿಂದ ಮುಟ್ಟಿ ತೋರಿಸ್ತಾ ಇದ್ದೀನಿ ನೋಡಿರಿ ನಾನು, ಕಂಪ್ಲೀಟಾಗಿ ತಣ್ಣಗಾಗಿರಬೇಕು. ಇದನ್ನು ಸ್ವಲ್ಪ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡ್ರಿ, ಇಷ್ಟು ತರಿ ತರಿ ಆಗಿರ್ಬೇಕು ನಮಗೆ, ನುಣ್ಣಗೆ ನಾವು ಪೌಡ್ರನ್ನು ಮಾಡ್ಕೋಬಾರ್ದು, ಹೀಗಿರಬೇಕು. ಈಗ ನಮ್ಮ ಉಪ್ಪಿನಕಾಯಿಗೆ ಹಾಕುವಂಥ ಮಸಾಲೆ ಎಲ್ಲ ರೆಡಿ ಆಯ್ತು ರೀ. ಇವಾಗ ಉಪ್ಪಿನಕಾಯಿ ರೆಡಿ ಮಾಡೋಣ ಬನ್ನಿ. ಈಗ ನೋಡಿರಿ, ನಮ್ಮದು ಈರುಳ್ಳಿ ಕೂಡ ಸ್ವಲ್ಪ ಡ್ರೈ ಆಗಿದೆ, ತೇವಾಂಶ ಎಲ್ಲ ಕಡಿಮೆ ಆಗಿದೆ ನೋಡಿರಿ, ಕಾಣ್ತಾ ಇದೆ ಅಲ್ವಾ ನಿಮಗೆ? ಇನ್ನು ಒಂದು ಗುಡಿಸ್ಕೊಂಡು ಒಂದು ಪಾತ್ರೆಗೆ ಹಾಕೊಂಡ್ಬಿಡೋಣ. ಇದು ಒಂದು ಪಿಕಲ್ ಇದ್ದರೆ ಸಾಕು ಬಂಧುಗಳೇ, ನಮ್ಮ ಇಡೀ ದಿನದ ಸೈಡ್ ಡಿಶ್ ಬೇರೆ ಏನೂ ಬೇಕಾಗಲ್ಲ ನಮಗೆ. ಈಗ ಈರುಳ್ಳಿ ಎಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡು ಅದರಲ್ಲಿ ನಾವು ತರಿ ತರಿಯಾಗಿ ಮಾಡ್ಕೊಂಡಿರುವಂಥ ಸಾಸಿವೆ ಪೌಡ್ರು, ಹಾಗೆ ಚಿಲ್ಲಿ ಪೌಡ್ರ, ಜೀರಿಗೆ, ಮೆಂತ್ಯ ಎಲ್ಲ ಹಾಕಿ ಪೌಡ್ರ್ ಮಾಡ್ಕೊಂಡಿವಲ್ವ, ಅದು ಒಂದು 1/4 ಸ್ಪೂನಷ್ಟು ಅರಿಶಿನ ಪುಡಿ, ನಾವು ಮಿಕ್ಕಿರುವಂಥ ಉಪ್ಪು 120 ಗ್ರಾಮ್ ಉಪ್ಪಿನಲ್ಲಿ ಸ್ವಲ್ಪ ಮೆಣಸಿನ್ಕಾಯಿಗೆ ಹಾಕ್ಕೊಂಡಿದ್ವಿ, ಮಿಕ್ಕಿದ ಉಪ್ಪನ್ನು ಇವಾಗ ಹಾಕೋತಾ ಇದ್ದೀವಿ. ಇದನ್ನು ನೀಟಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನಾ ಹೇಳಿರುವ ಅಳತೆಯಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೋಬೇಡಿ ಬಂಧುಗಳೇ, ಕರೆಕ್ಟಾಗಿರುವಂಥ ಮೆಜರ್ಮೆಂಟ್ ಮೇಲೆ ಮಾಡಿದರೆ ತುಂಬ ದಿನ ಉಪ್ಪಿನಕಾಯಿ ಅನ್ನೋದು ಬಾಳಿಕೆ ಬರುತ್ತೆ. ಈಗ ಚೆನ್ನಾಗಿ ನೀಟಾಗಿ ಮಿಕ್ಸ್ ಕೈಯಿಂದ ಮುಟ್ಟಬಾರ್ದು ಬಂಧುಗಳೇ, ಇದನ್ನು ಸ್ಪೂನಿಂದ ಕಲಸ್ರಿ, ಹಿಂಗೆ ಉಕ್ಕರಿಸ್ದಂಗೆ ಮಾಡಿರಿ. ಅದು ಚೆನ್ನಾಗಿ ಮಿಕ್ಸ್ ಆದ ನಂತರ ಇದು ಬಿಸಿ ಮಾಡಿಕೊಂಡು ತಣ್ಣಗಿರುವ ಎಣ್ಣೆ ಟೋಟಲ್ ಆಗಿ ನಮಗೆ 1.5 ಕಪ್ಪಿನಷ್ಟು ಎಣ್ಣೆಯನ್ನು ಹಾಕೋತಾ ಇದ್ದೀನಿ ಬಂಧುಗಳೇ. ನಾನಿಲ್ಲಿ ದೊಡ್ಡ ಕಪ್ಪಿನಿಂದ 1.5 ಕಪ್ಪಿನಷ್ಟು ಎಣ್ಣೆ ಒಂದು ಸ್ವಲ್ಪ ಜಾಸ್ತಿ ಹಾಕೋಬೋದು, ಕಮ್ಮಿ ಹಾಕೋಬೋದು, ನಡೆಯುತ್ತೆ. ಅಂದರೆ ಎಣ್ಣೆ ಮೇಲೆ ನಿಂದಿರಬೇಕು. ಈಗ ನೋಡಿರಿ, ಇದು 1 ಕಪ್.
ಅರ್ಧ ಕಪ್ ಮೊದಲು ಹಾಕ್ಕೊಂಡೆ, 1 ಕಪ್ಪ ನಂತರ ಹಾಕ್ಕೊಂಡೆ. ಟೋಟಲ್ಲಾಗಿ 1.5 ಕಪ್ಪಿನಷ್ಟು ಎಣ್ಣೆಯನ್ನು ಹಾಕ್ಕೊಂಡೆ. ಎಣ್ಣೆ ನಮಗೆ ಉಪ್ಪಿನಕಾಯಲ್ಲಿ ಮೇಲೆ ನಿಂದಿರ್ಬೇಕು ನೋಡ್ರಿ, ಆ ಥರ ಹಾಕೋಬೇಕು ನಾವು. ಈಗ ನೋಡ್ರಿ, ಮಿಕ್ಸ್ ಮಾಡಿದರೆ ನಮ್ಮದು ಉಪ್ಪಿನಕಾಯಿ ಎಲ್ಲ ಎಣ್ಣೆ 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 ಥರ ಇರಬೇಕು. ಅಂದರೆ ಉಪ್ಪಿನಕಾಯಿ ತುಂಬ ದಿನ ಗಟ್ಟಿಗೂ ಇರುತ್ತೆ, ಮೆತ್ತಗೂ ಆಗಲ್ಲ ನಮ್ಮ ಈರುಳ್ಳಿ ಅನ್ನೋದು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾಯಿತು. ಒಂದು ಏರ್ಟರ್ ಬಾಕ್ಸ್ನಲ್ಲಿ ಹಾಕಿ ನಾವು ಫ್ರಿಜ್ನಲ್ಲಿ ಇಟ್ಬಿಟ್ರೆ ಎಷ್ಟು ದಿನ ಬೇಕಾದರೂ ಇದನ್ನು ಯೂಸ್ ಮಾಡ್ಕೋಬೋದು. ಈಗ ನೋಡ್ರಿ, ನಾನು ಕೂಡ ಒಂದು ಏರ್ಟೆಲ್ ಬಾಕ್ಸ್ನಲ್ಲೇ ಹಾಕೋತಾ ಇದ್ದೀನಿ. ಏರ್ಟೆಲ್ ಬಾಕ್ಸನ್ನು ನೀಟಾಗಿ ಕ್ಲೀನ್ ಮಾಡ್ಕೊಂಡು ಇದರಲ್ಲೇ ಹಾಕ್ಕೊಳ್ಳಿ. ಈ ಒಂದು ಉಪ್ಪಿನಕಾಯಿ 1 ಸ್ಪೂನಷ್ಟು ನಮ್ಮ ಊಟದ ಜೊತೆಗೆ ಇದ್ದರೆ ನೋಡ್ರಿ ಬಂಧುಗಳೇ, ಒಂದೊಂದು ಪ್ಲೇಟೆಲ್ಲ ನಾಲ್ಕು ನಾಲ್ಕು ಪ್ಲೇಟ್ ಊಟ ಮಾಡ್ತಾರೆ ಬಂಧುಗಳೇ, ಅಷ್ಟು ರುಚಿಯಾಗಿರುತ್ತೆ. ನೋಡ್ರಿ, ಇವಾಗ ನಾವು ಬಾಕ್ಸ್ನಲ್ಲಿ ಹಾಕ್ಕೊಂಡಿದ್ವಿ. ವಾವ್, ಸಖತ್ತಾಗಿರುವಂಥ ಉಪ್ಪಿನಕಾಯಿ ನಮ್ದು ರೆಡಿ ಆಯಿತು. ನೋಡಿದ್ರಲ್ಲ ಬಂಧುಗಳೇ, ಯಾವ ರೀತಿಯಾಗಿ ಉಪ್ಪಿನಕಾಯಿ ಮಾಡಬೇಕಂತ ಅರ್ಥ ಆಯ್ತಲ್ವ? ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ, ಒಂದು ಸಾಲಿ ಟ್ರೈ ಮಾಡಿರಿ. ನಿಮಗೆ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ಈಗ ಇದು ನೋಡ್ರಿ, ನಾವು ಆವಾಗಲೇ ನಾನು ಫಸ್ಟು ಬಿಸಿ ಬಿಸಿ ರೈಸಿನ ಜೊತೆಗೆ ಸರ್ವ್ ಮಾಡಿದೆ. ಇವಾಗ ನೋಡ್ರಿ, ಇದು ಆಲೂ ಚಪಾತಿ ಇಲ್ಲ ಆಲೂ ಪರೋಟ. ಈ ಆಲೂ ಚಪಾತಿಯನ್ನು ಆಲ್ರೆಡಿ ನಾನು ನಿನ್ನೆ ವಿಡಿಯೋನಲ್ಲಿ ಶೇರ್ ಮಾಡಿದ್ದೀನಿ, ನೀವು ನೋಡಿಲ್ಲ ಅಂದರೆ ಅದು ಕೂಡ ನೋಡ್ಕೊಂಡು ಬನ್ನಿರಿ ಬಂಧುಗಳೇ. ತುಂಬ ಅಂದರೆ ತುಂಬ ರುಚಿಯಾಗಿದೆ ಈ ಚಪಾತಿ ಕೂಡ ಸಖತ್ತಾಗಿದೆ ಬಂಧುಗಳೇ. ಈ ನೀರಿಲ್ಲದೆ ಮಾಡುವಂಥ ಈ ಚಪಾತಿ ಮತ್ತು ಈ ಉಪ್ಪಿನಕಾಯಿ ಜೊತೆಗೆ ಎಕ್ಸಲೆಂಟ್ ಆಗಿದೆ ಬಂಧುಗಳೇ ಟೇಸ್ಟು. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಇದ್ರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೋಡಿಕೊಂಡು ಅದನ್ನು ಕೂಡ ನೀವು ಈ ಚಪಾತಿಯನ್ನು ಮಾಡಿಕೊಂಡು ಅದ್ರ ಜೊತೆಗೆ ಸರ್ವ್ ಮಾಡ್ಕೊಳ್ಳಿ ಬಂಧುಗಳೇ. ಇಲ್ಲಿ ನೋಡ್ರಿ, ಎಷ್ಟು ಸೂಪರಾಗಿದೆ, ಸಖತ್ತಾಗಿರುತ್ತೆ ಬಂಧುಗಳೇ. ಇವತ್ತಿನ ರೆಸಿಪಿಯನ್ನು ಮುಗಿಸೋ ಸಮಯ. ಇನ್ನೊಂದು ರೆಸಿಪಿಯಲ್ಲಿ ನಾವು ಸಿಗೋಣ. ಅಲ್ಲಿವರೆಗೆ thanks for watching. Bye.